ಹಲೋ ಫ್ರೆಂಡ್ಸ್, ನಮಸ್ತೆ. Annapoorneshwari aduge Maneಗೆ ಸ್ವಾಗತ. ಇವಾಗ ಇಡ್ಲಿಗೆ ಹಾಕಿರ್ತೀವಿ, ಸಾಂಬಾರು ಇರಲ್ಲ, ಚಟ್ನಿ ಇರಲ್ಲ, ಲೇಟಾಗಿ ಎದ್ದಿರ್ತೀವಿ. ಅವಾಗ ಬೇಳೆ ಹಾಕಿ ಸಾಂಬಾರು ಮಾಡ್ಕೊಳಕ್ಕೆ ಲೇಟಾಗುತ್ತೆ ಅನ್ನೋರು ಈ ಥರ ಸಿಂಪಲಾಗಿ ದಿಢೀರ್ ಸಾಂಬಾರು ಮಾಡ್ಕೋಬೋದು. ಬನ್ನಿ ಅದು ಹೇಗಂತ ತೋರಿಸ್ತೀನಿ. ನಾನಿಲ್ಲಿ ಸ್ವಲ್ಪ ಒಂದು 2ರಿಂದ 3 ಸ್ಪೂನು ಆಯಿಲ್ ಹಾಕ್ಕೊಂಡಿನಿ, ಸಾಸಿವೆ ಹಾಕ್ಕೊಂಡೆ, ಈಗ ಒಂದು ಸ್ಪೂನು ಜೀರಿಗೆ ಹಾಕ್ಕೊಂಡೆ, ಒಂದು ಐದಾರು ಒಂದು 4-5 ಮೆಣ್ಸಿನ್ಕಾಯಿ ಉದ್ದಕ್ಕೆ ಪೀಸ್ ಮಾಡಿ ಹಾಕ್ಕೊಂಡೆ. ಇದನ್ನ ಸ್ವಲ್ಪ ಫ್ರೈ ಮಾಡೋಣ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು 2 ಗಡ್ಡೆ ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದು ನಾನು, ಅದನ್ನು ಹಾಕ್ಕೊಂಡೆ. ಇಡ್ಲಿಗೆ ಹಾಕಿರ್ತೀವಿ, ಲೇಟಾಗಿ ಎದ್ದಿರ್ತೀವಿ, ಆವಾಗ ಸಾಂಬಾರು ಬೇಳೆ ಹಾಕಿ ಸಾಂಬಾರು ಮಾಡ್ಕೊಳಕ್ಕೆ ಲೇಟಾಗುತ್ತೆ ಅನ್ನೋರು ಈ ಥರ ಸಾಂಬಾರು ಮಾಡ್ಕೋಬೋದು ದಿಢೀರಾಗಿ. ಇಲ್ಲಿ ನೋಡಿ, ಈಗ ಟಮಟೆ ಹಣ್ಣು ಒಂದು 3ರಿಂದ 4 ಟಮಟೆಹಣ್ಣು ಕಟ್ ಮಾಡಿದ್ದೆ, ಅದನ್ನು ಹಾಕ್ಕೊಂಡೆ. ಈಗ ಒಂದು ಇಡ್ಲಿ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಅದು ಬೇಯಕ್ಕೆ ಬಿಡೋಣ. ಈಗ ಸಾಕು, ಬೆಂದಿದೆ. ಈಗ ಮಸಾಲೆ ಪುಡಿ ಸೇರಿಸ್ಕೊಳ್ಳೋಣ. ಇಲ್ಲಿ ಒಂದು 4 ಸ್ಪೂನು ಖಾರ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು 3 ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ, ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಅದು. ಇಲ್ಲಿ ಒಂದು 3ರಿಂದ 4 ಸ್ಪೂನು ಕಡಲೆ ಪುಡಿ ಸೇರಿಸ್ಕೊತಿದ್ದೀನಿ. ಈಗ ಇದನ್ನು ಸ್ವಲ್ಪ ಅದೆಲ್ಲ ಪುಡಿ ಒಂದು ಕಣತನ ಸ್ವಲ್ಪ ಕೈ ಆಡೋಣ. ಈಗ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಈಗ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇದರಲ್ಲಿ ಕುದಿಲಿಕ್ಕೆ ಸರಿವಾಗಲ್ಲ, ಹಾಗಾಗಿ ನಾನು ಒಂದು ದೊಡ್ಡ ಬಾಣಲಿಗೆ ಶಿಫ್ಟ್ ಮಾಡ್ಕೊತೀನಿ ಇದನ್ನು. ನೋಡಿ,
ಈಗ ಒಂದು ಸ್ಪೂನು ಉಪ್ಪು ಹಾಕೊಳ್ಳೋಣ.
ಈಗ ಇದನ್ನು ಬಾಣಲಿಗೆ ಶಿಫ್ಟ್ ಮಾಡ್ಕೊತೀನಿ. ನೋಡಿ, ಬಾಣಲಿಗೆ ಶಿಫ್ಟ್ ಮಾಡ್ಕೊಂಡೆ, ಆಯಿತು. ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಕೊತ್ತಂಬರಿನ ಹಾಕ್ಕೊಂಡೆ. ಹಾಗೆ ಹೋಯ್ತು ನೋಡಿ ಫ್ರೆಂಡ್ಸ್, 10 ನಿಮಿಷ ಕೇವಲ ಈ ಸಾಂಬಾರು. ಇಡ್ಲಿಗೆ ಸಾಂಬಾರು ರೆಡಿ. ಈಗ ಚಟ್ನಿ ಮಾಡೋದು ನೋಡ್ಕೊಂಬರೋಣ. ಲೇಟಾಗಿ ಎದ್ದಾಗ ಈ ಥರ ಮಾಡ್ಕೊಳ್ರಿ ನೀವು ಇಡ್ಲಿಗೆ ಸಾಂಬಾರು. ಇಲ್ಲಿ ಒಂದು 8-10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ ಜಾರಿಗೆ. ಇಲ್ಲಿ ಒಂದು ಬಟ್ಲು ತೆಂಗಿನಕಾಯಿ ತಗೊಂಡಿದ್ದೀನಿ, ಕೊಬ್ಬರಿನ ಪೀಸ್ ಮಾಡ್ಕೊಂಡು. ಇಲ್ಲಿ ಸ್ವಲ್ಪ ಹಸಿ ಶುಂಠಿ ಸೇರಿಸ್ಕೊತಿದ್ದೀನಿ.
ಈಗ ಸ್ವಲ್ಪ ಒಂದು 2 ಗಡ್ಡೆ ನಾನು ಬೆಳಗಡ್ಡೆ ಬೇಳೆನ ಹಾಕ್ಕೊಂತಿದ್ದೀನಿ. ಈಗ ಸ್ವಲ್ಪ ಒಂದು 2 ಇಡೀ ಕಡಲೆ ಹಾಕೊಳ್ಳೋಣ, ಹಚ್ಚ ಕಡಲೆನ. ಈಗ ಹಸಿ ಕರಿಬೇವು ಹಾಕೊಳ್ಳೋಣ, ಕೊತ್ತಂಬರಿ ಹಾಕೊಳ್ಳೋಣ, ಸ್ವಲ್ಪ ಹಸಿ ಕೊತ್ತಂಬರಿ. ಈಗ 1 ಸ್ಪೂನು ಉಪ್ಪು ಸೇರಿಸ್ಕೊಳ್ಳೋಣ. ಈಗ ಇದನ್ನ ತಿರುಕೊಂಬರೋಣ. ಹಾಗೆ ಸ್ವಲ್ಪ ನಾನು ಹುಣ್ಸೆಹಣ್ಣು ಸೇರಿಸಿದ್ದೀನಿ, ಅದು ಸ್ಕಿಪ್ ಆಗೈತೆ, ವಿಡಿಯೋದಾಗ ರೆಕಾರ್ಡ್ ಆಗಿಲ್ಲ ನೋಡಿ. ಈಗ ನಾನು ತಿರುಕೊಂಬಂದೆ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ನಾನು 1 ಸ್ಪೂನು ಆಯಿಲ್ ಹಾಕ್ಕೊತೀನಿ. ಈಗ ಒಂದು 1/4 ಸ್ಪೂನು ಸಾಸಿವೆ ಹಾಕ್ಕೊಂಡೆ, ಒಂದು 1/4 ಸ್ಪೂನು ಜೀರಿಗೆ ಹಾಕ್ಕೊಂಡೆ. ಇದು ಸ್ವಲ್ಪ ಶಬ್ದ ಬರಬೇಕು ಚಟಪಟ. ಈಗ ಇಲ್ಲಿ ಸ್ವಲ್ಪ ಹಿಂಗೆ ಸೇರಿಸ್ಕೊಳ್ಳೋಣ. ನಾನು ಒಣಮೆಣ್ಸಿನ್ಕಾಯಿ ಕರಿಬೇವು ಹಾಕ್ತಾಯಿಲ್ಲ, ನಾನು ಆಲ್ರೆಡಿ ಕರಿಬೇವು ಚಟ್ನಿ ರುಬ್ಕೊಳಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗಾಗಿ ನಾನು ಮತ್ತೆ ಎಕ್ಸ್ಟ್ರಾ ಕರಿಬೇವು ಸೇರಿಸಿಲ್ಲ ಒಗ್ಗರಣೆಗೆ, ಒಣಮೆಣ್ಸಿನ್ಕಾಯಿನೂ ಸೇರಿಸಿಲ್ಲ. ನಾನು ಸಾಸಿವೆ ಜೀರಿಗೆ ಇಂಗು ಅಷ್ಟೇ 3 ಹಾಕಿರೋದು. ಯಾಕಂದರೆ ಮತ್ತೆ ತೆಗೆದು ಸೈಡಿಗೆ ಇಡ್ತಾರೆ, ಮತ್ತೇನು ಬೇಡ ಅಂತಂದು ನಾನು ಹಾಕ್ಕೊಂಡಿಲ್ಲ. ನೀವು ಬೇಕಾದ್ರೆ ಹಾಕ್ಕೋಬೋದು ಕರಿಬೇವು ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ. ನಾನು ಹಾಕಿಲ್ಲ, ಕರಿಬೇವು ಆಲ್ರೆಡಿ ಸೇರಿಸಿದ್ದೀನಲ್ಲ ಚಟ್ನಿಗೆ, ಅದಕ್ಕೆ. ನೋಡಿ, ದಿಢೀರ್ ಸಾಂಬಾರು ದಿಢೀರ್ ಚಟ್ನಿ ರೆಡಿ. ಈ ಥರ ನೀವು ಲೇಟಾಗಿ ಎದ್ದಾಗ ನಾವು ಸಾಂಬಾರು ಚಟ್ನಿ ಜೋಡಿಸ್ಬೇಕು, ಲೇಟಾಗಿಬಿಡುತ್ತೆ ಅಂತಂದೇಳಿ ಗಡಿಬಿಡಿ ಆದಾಗ ಈ ಥರ ಬೇಗ ಒಂದು ಸಾಂಬಾರು ಚಟ್ನಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ.